ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ Mahatma Gandhi National Rural Employment Guarantee Scheme, Mahatma Gandhi ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಏನು ಗ್ರಾಮ ಪಂಚಾಯಿತಿಯಲ್ಲಿ ದನದ ಕೊಟ್ಟಿಗೆ, ಹಲವಾರು ಕೆಲಸಗಳು, ಕ್ಷೇತ್ರವಾಗಿರ್ಬೋದು, ಕೃಷಿ ಹೊಂಡ ಆಗಿರ್ಬೋದು, CC ರಸ್ತೆ ಆಗಿರ್ಬೋದು, ಕೊಳವೆ ಬಾವಿ ದುರಸ್ತಿಗಳಾಗಿರ್ಬೋದು ಮತ್ತು ನೀರಿನ ತೊಟ್ಟಿ ಆಗಿರ್ಬೋದು. ಈ ರೀತಿಯಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಏನು ಒಂದು ಗ್ರಾಮ ಪಂಚಾಯಿತಿ ಮೂಲಕ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಏನು ಒಂದು ಕೆಲಸವನ್ನು ನೀಡುತ್ತೆ ಗ್ರಾಮ ಪಂಚಾಯಿತಿ, ಆ ಒಂದು ಕೆಲಸದ ಇನ್ಫಾರ್ಮೇಷನ್ ನಾವು ಯಾವ ರೀತಿ ತಿಳ್ಕೊಳ್ಬೋದು. ಈಗ ನೋಡಿ, ಒಂದು ಪ್ಲಾನ್ ಮಾಡಿರ್ತಾರೆ. ಪ್ರತಿ ವರ್ಷ ಕೂಡ ಒಂದು ಆ್ಯಕ್ಷನ್ ಪ್ಲಾನ್ ಅಂತ ಆಗುತ್ತೆ. ಆ ಪ್ಲಾನಲ್ಲಿ ಇರುವಂಥ ಕೆಲಸಗಳನ್ನು ಗ್ರಾಮ ಪಂಚಾಯಿತಿಯವರು ಅದನ್ನು ವರ್ಕ್ ಕೋಡ್ನ ತೆಗೆದುಕೊಡ್ಬೇಕಾಗತ್ತೆ. ಆ ವರ್ಕ್ ಕೋಡ್ ನೀವು ತಿಳಿದುಕೊಳ್ಳೋದು ಹೇಗೆ, ಆ ವರ್ಕ್ ಕೋಡ್ ರೆಡಿ ಆಗಿದೆಯಾ ನಮ್ಮ ಹೆಸರಿಂದ ಅಂತ ನೀವು ತಿಳ್ಕೊಳ್ಳೋದು ಹೇಗೆ ಅಂತಂದ್ರೆ, ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಒಬ್ಬ ಬ್ರದರ್ ನಮ್ಮ ಚಾನಲ್ ನೋಡಿ ಒಬ್ಬರು ಬ್ರದರ್ ನನಗೆ ಕೇಳಿದರು ಕಮೆಂಟ್ ಮುಖಾಂತರ, ಈ ರೀತಿಯಾಗಿದೆ, ನಾವು ಗ್ರಾಮ ಪಂಚಾಯತಿಲಿನ ಒಂದು ವರ್ಕ್ಗಳು ಯಾವ ರೀತಿ ತಿಳ್ಕೊಳ್ಬೋದು ಅಂತ. ಅವರಿಗಾಗಿ ಒಂದು ವಿಡಿಯೋನ ಮಾಡಿ ತಿಳಿಸ್ಕೊಡ್ತಿದ್ದೀನಿ. ನಿಮಗೂ ಕೂಡ ಯಾರಾದರೂ ಯೂಸ್ ಆದರೆ, ನಿಮಗೂ ಕೂಡ ಈ ವಿಡಿಯೋ ಯೂಸ್ ಆಗ್ತಿತ್ತಂದರೆ ನೋಡಿ, ಪರವಾಗಿಲ್ಲ. ಒಂದು ಮಾಹಿತಿ ಯಾವ ರೀತಿ ತಿಳ್ಕೊಳ್ಬೇಕಂತ ಅನುಭವ ಆಗುತ್ತೆ. ನರೇಗಾ ಯೋಜನೆ ಮೂಲಕ ಯಾವ ರೀತಿ ನಾವು ಕೆಲಸನ ಚೆಕ್ ಮಾಡ್ಕೊಳ್ಬೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ನೋಡ್ತಾ ಇರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ವಿಡಿಯೋ ಇಷ್ಟ ಆದ್ರೆ, ನಮ್ಮ ಚಾನಲ್ ಇಷ್ಟ ಆಗಿತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿಬಿಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನರೇಗಾ, MGNREGA, Mahatma Gandhi NREGA ಅಂತ ಇಲ್ಲಿ ಡೈರೆಕ್ಟಾಗಿ ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿ ನರೇಗಾ ಅಂತ ಸರ್ಚ್ ಮಾಡಿದರೆ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ Mahatma Gandhi National Rural Employment Guarantee Scheme ಅಂತ ಕೂಡ ನೀವು ಸರ್ಚ್ ಮಾಡ್ಬೋದು. ಈ ರೀತಿ ಬಂದಾಗ ನೋಡಿ, ನಿಮ್ಮ ಡಿಸ್ಟಿಕ್ಗಳು, ಎಲ್ಲ ಡಿಸ್ಟಿಕ್ಗಳು ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ನಿಮ್ಮ ಡಿಸ್ಟಿಕ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾದಂಥ ಮತ್ತೆ ಆಪ್ಷನ್ಸ್ ಬರುವಂಥದ್ದು. ಈ ರೀತಿ ಓಪನ್ ಆದಾಗ ಇಲ್ಲಿ ನೀವು ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಆದ ನಂತರ ಮತ್ತೆ ಇಲ್ಲಿ ನೋಡ್ಬೋದು ನೀವು, ನಿಮ್ಮ ಗ್ರಾಮ ಪಂಚಾಯತಿನೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಿಮ್ಮ ಗ್ರಾಮ ಪಂಚಾಯತಿ ಯಾವ ಗ್ರಾಮ ಪಂಚಾಯತ್ ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಈ ರೀತಿಯಾದಂಥ ಇಲ್ಲಿ ಆಪ್ಷನ್ಸ್ಗಳು ಬರುತ್ತೆ. ನೀವು ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಒಂದು ಮಾಹಿತಿ ಇಲ್ಲಿ ನೀವು ನೋಡ್ಕೊಳ್ಬೋದು.
ಇಲ್ಲಿ ಏನಾಗುತ್ತೆ, ನೀವು ಓಪನ್ ಆದ ತಕ್ಷಣ ಇಲ್ಲಿ ನೋಡ್ಬೋದು, ಲಿಸ್ಟ್ ಫಾರ್ ವರ್ಕ್ ಅಂತ ಬರುತ್ತೆ. ಲಿಸ್ಟ್ ಫಾರ್ ವರ್ಕ್ ಈ ರೀತಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಕೇಳುತ್ತೆ ಇಲ್ಲಿ ಯಾವ ಕೆಟಗರಿ ಒಂದು ಲಿಸ್ಟ್ ಬೇಕಾಗುತ್ತೆ ಅಂತ. ಎಲ್ಲನೂ ಬೇಕಾ ಏನು, ಅಂಗನವಾಡಿ ಅದರ್ಸ್ ಅವು ಇವು ಅಂಗನವಾಡಿ ವರ್ಕ್ಸು, ಇಲ್ಲಿ ಹಲವಾರು ವರ್ಕ್ಗಳಿವೆ. Rural drinking water, food grain ಅಂತ ಈ ರೀತಿಯಾಗಿ ಬರುತ್ತೆ. ನೀವು ಆಲ್ ಬೇಕಂದರೆ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ನೆಕ್ಸ್ಟ್ ಮತ್ತು ಇಲ್ಲಿ ಅಪ್ಲೋಡ್ ಆದುವಂಥ ವರ್ಕ್ ನೋಡಬೇಕಾ, ನೀವು ಹೊಸ ವರ್ಕ್ ನೋಡಬೇಕಾ, ಆನ್ ಗೋಯಿಂಗ್ ಇದ್ದಂಥದ್ದು ನೋಡ್ಬೇಕಾ, ಅಥವಾ ಕಂಪ್ಲೀಟ್ ಆಗಿರುವಂಥ ವರ್ಕ್ಗಳು ನೋಡ್ಬೇಕಂದ್ರೆ ಇಲ್ಲಿ ಕೂಡ ನೀವು ಅಪ್ಲೋಡ್ ಆಗಿರುವಂಥ ವರ್ಕ್ ನೋಡಬೇಕಂದ್ರೆ ಅಪ್ಲೋಡ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಹೊಸದು ಅಂತಂದರೆ ನ್ಯೂ ಅಂತಿದೆ, ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಆನ್ ಗೋಯಿಂಗ್ ಅಂದರೆ ಏನು ವರ್ಕ್ ಚಾಲು, ಏನು NMR ತೆಗೆದಿರ್ತಾರೆ ಆ ವರ್ಕ್ ತೋರಿಸುತ್ತೆ. ಇಲ್ಲಿ ಕಂಪ್ಲೀಟ್, ಇವೆಲ್ಲ ವರ್ಕ್ ಕಂಪ್ಲೀಟ್ ಆಗಿದ್ದೇ ವರ್ಕ್ಗಳು ಇಲ್ಲಿ ತೋರಿಸುವಂಥದ್ದು. ನೀವು ಆಲ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಓಕೆ, ಎಲ್ಲ ವರ್ಕ್ಗಳು ಆಲ್ರೆಡಿ ಕಂಪ್ಲೀಟ್ ಆದವು ಮತ್ತು ಅಪ್ಲೋಡ್ ಆದವು ಮತ್ತು ಹೊಸ ವರ್ಕ್ ಕೂಡ ಇಲ್ಲಿ ತೋರಿಸ್ತದೆ ಸ್ನೇಹಿತರೆ. ಇಲ್ಲಿ ಆದಮೇಲೆ ಇಲ್ಲಿ ನೆಕ್ಸ್ಟ್ ಗ್ರಾಮ ಪಂಚಾಯತಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಫೈನಾನ್ಷಿಯಲ್ ಇಯರ್ ಅಂತ. ಫೈನಾನ್ಷಿಯಲ್ ಇಯರ್ ಅಂತಂದರೆ ನೀವು 2024-25ರಲ್ಲಿ ನೋಡ್ಬೇಕಾ, 23-24ರಲ್ಲಿ ನೋಡ್ಬೇಕಾ, 22-23ರಲ್ಲಿ ನೋಡ್ಬೇಕಂತ ಕೇಳುತ್ತೆ. ನಿಮಗೆ 24-25ರಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ನೋಡ್ಬೋದು, ಎಲ್ಲ ವರ್ಕ್ಗಳು ಇಲ್ಲಿ ನಿಮಗೆ ತೋರಿಸುತ್ತೆ ಸ್ನೇಹಿತರೆ. ಇಲ್ಲಿ ವರ್ಕ್ ಕೋಡ್ ಇರುತ್ತೆ ಮತ್ತು ಅವರ ಹೆಸರು ಇರುತ್ತೆ, ಯಾವ ವರ್ಕ್ ಅನ್ನೋದು ಈ ರೀತಿಯಾಗಿ ಡೀಟೇಲ್ಸ್ ಇರುತ್ತೆ. ಮತ್ತು ಇಲ್ಲಿ ವರ್ಕ್ ಸ್ಟೇಟಸ್ ನೋಡ್ಬೋದು, ಅಪ್ರೂವಲ ಇನ್ನೂ ನ್ಯೂ ಇದೆ, ಇನ್ನೂ ಅಪ್ರೂವಲ್ ಆಗಿಲ್ಲ ಅಂತ ಎಲ್ಲ ಮಾಹಿತಿ ಕೂಡ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಈಸಿಯಾಗಿ ನೀವು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಕ್ಗಳ ಬಗ್ಗೆ ಮಾಹಿತಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಇದು ನಿಮಗೋಸ್ಕರ ಮಾಹಿತಿ ತಿಳಿಲಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳ್ತಾ, ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ಆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಟಿಫಿಕೇಷನ್ ಪಟ್ಟಂತ ನಿಮಗೆ ತಲುಪುತ್ತೆ. Thank you.